ತಾಲೂಕಿನ ಶ್ರೀ ಬೇರುಗಂಡಿ ಬೃಹನ್ಮಠದ ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ, ಗೋಪುರ ಕಳಸಾರೋಹಣ, ರೇಣುಕಾ ಮಹಂತ ಶಿವಾಚಾರ್ಯ ಸ್ವಾಮೀಜಿಗಳ ದ್ವಾದಶ ಪಟ್ಟಾಧಿಕಾರ ವರ್ಧಂತಿ ಮಹೋತ್ಸವ, ಧರ್ಮ ಜಾಗೃತಿ ಸಮಾರಂಭ ಇದೇ ಮೇ 1, 2ರಂದು ಮಠದ ಆವರಣದಲ್ಲಿ ನಡೆಯಲಿದೆ ಎಂದು ಶ್ರೀಮಠದ ಶ್ರೀ ರೇಣುಕಾ ಮಹಂತ ಶಿವಾಚಾರ್ಯ ಸ್ವಾಮೀಜಿ ಹೇಳಿದರು. ಶ್ರೀಮಠದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೇ 1ರಂದು ಶ್ರೀಮಠದಲ್ಲಿ ಗಂಗಾ ಪೂಜೆ, ಸಂಕಲ್ಪ ಪುಣ್ಯಾಹ, ಗಣಪತಿ ನಂದಿ ಅಷ್ಟಲಕ್ಷ್ಮಿ ಕಳಸ, ಪಂಚಕಳಸ, ಏಕಾದಶ ರುದ್ರ ಕಳಸ, ಮಹಾಂತ ಮೃತ್ಯುಂಜಯ ಕಳಸ, ದುರ್ಗಾ ಕಳಸ, ದಶದಿಕ್ಪಾಲಕರ ಕಳಸ ಪೂಜೆ, ಗಣಹೋಮ, ಆಯುಷ್ಯ ಹೋಮ, ಜಯಾದಿ ಹೋಮ, ರಕ್ಷಜ್ಞ ಹೋಮ ಸೇರಿದಂತೆ ವಿವಿಧ ಯಜ್ಞ ಪೂಜೆಗಳು ಅಂದು ಮಧ್ಯಾಹ್ನದಿಂದ ಜರುಗಲಿದ್ದು, ಮೇ 2ರಂದು ಪ್ರಾತಃ ಕಾಲದಲ್ಲಿ ಶ್ರೀ ಡಾಕ್ಟರ್ ಕರಿವೃಷಭ ದೇಶಿಕೇಂದ್ರ ಶಿವಯೋಗೀಶ್ವರ ಸ್ವಾಮೀಜಿ ಸೋಮನಕಟ್ಟೆ ಶ್ರೀ ಕಾಡಸಿದ್ದೇಶ್ವರ ಸಂಸ್ಥಾನ ಮಠ ನೊಣವಿನಕೆರೆ ಇವರ ನೇತೃತ್ವದಲ್ಲಿ ಶ್ರೀ ಸಿದ್ದೇಶ್ವರ ಸ್ವಾಮಿ ಕರ್ತುಗದ್ದುಗೆಗೆ ಏಕಾದಶ ರುದ್ರಾಭಿಷೇಕ, ಅಷ್ಟೋತ್ತರ ಶತನಾಮಾವಳಿ, ಅಲಂಕಾರ ಪೂಜೆ, ರಾಜೋಪಚಾರ ಹಾಗೂ ಶ್ರೀ ರೇಣುಕಾ ಮಹಂತ ಶಿವಾಚಾರ್ಯ ಸ್ವಾಮೀಜಿಗಳ ದ್ವಾದಶ ಪಟ್ಟಾಧಿಕಾರ ಸಂಭ್ರಮದ ಅಂಗವಾಗಿ ಹರಿದ್ರಾಲೇಪನ, ಮಂಗಲಾಭಿಷೇಕ, ಪುಣ್ಯ ಸ್ನಾನಾದಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ. ಅಲ್ಲದೆ ಅದೇ ದಿನ ಬೆಳಗ್ಗೆ 10 ಗಂಟೆಗೆ ಶ್ರೀ ರಂಭಾಪುರಿ ಜಗದ್ಗುರು ಪ್ರಸನ್ನ ರೇಣುಕಾ ಡಾಕ್ಟರ್ ವೀರಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದವರಿಂದ ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನದ ನೂತನ ಗೋಪುರ ಉದ್ಘಾಟನೆ, ಕಳಸಾರೋಹಣ ಹಾಗೂ ನೂತನವಾಗಿ ನಿರ್ಮಿಸಿರುವ ನಾಗಶ್ರೀ ಕಲ್ಯಾಣ ಮಂಟಪ ಉದ್ಘಾಟನೆ ನೆರವೇರಲಿದೆ ಎಂದು ಸ್ವಾಮೀಜಿ ತಿಳಿಸಿದರು.
ಮಟ್ಟಕ್ಕೆ ಬೆಳೆಸುವುದಕ್ಕಿಂತ ಇಲ್ಲಿ ನಾವು ಕಡಿಮೆ ಮಧ್ಯಮ ವರ್ಗದವರಿಗೆ ನಿಲುಕುವಂಥ ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡಿದ್ದೇವೆ. ಅದು ದ್ಯಾವಪ್ಪಗೌಡರ ಕೆಳಗೂರವರಿಂದ ನಿರ್ಮಾಣವಾಗಿರ್ತಕ್ಕಂಥ ಅವ್ರ ಹೆಸರಿನಿಂದ ಗಂಗಮ್ಮನವರ ಸ್ಮಾರಕ ನಾಗಶ್ರೀ ಅಂತಕ್ಕಂಥ ಸಣ್ಣದು ಒಂದು ಅಕ್ಷರ, ಇದು ಕಡಿಮೆ ಅಕ್ಷರದೊಳಗೆ ಇರಬೇಕು. ಅದ್ರ ಜೊತೆಗೆ ಇಲ್ಲಿ ನಾಗನ ಶಕ್ತಿ ಇರುವುದರಿಂದ ನಾಗಶ್ರೀ ಅಂತ ಇಡೋದ್ರಿಂದ ಇನ್ನಷ್ಟು ಇಲ್ಲಿ ಮಾಡ್ಕೊಂಡು ಇಲ್ಲಿ ದಂಪತಿಗಳಿಗೆ ಇಲ್ಲಿ ಕಲ್ಯಾಣ ಕೆಲಸ ಆಗೋದ್ರೊಳಗೆ ಅವ್ರಿಗೂ ಚಲೋ ಆಕತಿ ಅಂತಕ್ಕಂಥ, ಒಳ್ಳೇದಾಕತ್ತೆ ಅಂತಕ್ಕಂಥ ಒಂದು ಸಂಕಲ್ಪವನ್ನು ನಾವು ಹೊತ್ತು ನಾಗಶ್ರೀ ಅಂತಕ್ಕಂಥ ನಾಮಾಂಕಿತವನ್ನು ಇವತ್ತು ಸೇರಿಸೇವೆ. ಅದಕ್ಕೆ ಸ್ಮಾರಕ ಇದ್ದೇ ಇರ್ತತಿ, ಅದ್ರ ಜೊತೆಗೆ ನಾವು ನಾಗಶ್ರೀ ಅಂತಕ್ಕಂಥ ಒಂದು ಕಲ್ಯಾಣ ಮಂಟಪ ಅದು ಕಡಿಮೆ ಇದ್ರೊಳಗೆ ಬರೋದ್ರಿಂದ ಮತ್ತು ಈ ಮಠಕ್ಕೂ ಅಭಿವೃದ್ಧಿ ಆಗೋದ್ರಿಂದ ಆ ಹೆಸರನ್ನು ನಾವು ಇವತ್ತು ಕಂಡುಕೊಂಡೇವಿ. ಅದಕ್ಕೆ ತಾವೆಲ್ಲರೂ ಕೂಡ ಮಧ್ಯಮ ವರ್ಗದವ್ರಿಗೆ ಕಡಿಮೆ ರೇಟ್ನೊಳಗೆ ಕಲ್ಯಾಣ ಮಂಟಪ ಬಳಕೆ ಆಗ್ತತಿ. ಇದ್ರ ಜೊತೆಗೆ ಆ ಬಂದಿರತಕ್ಕಂಥ ಹಣದೊಳಗೆ ಪ್ರತಿ ವರ್ಷ ಏನು ನಾವು ಕಾರ್ಯಕ್ರಮ ಮಾಡ್ತೀವಲ್ಲ, ಉಚಿತ ಸಾಮೂಹಿಕ ವಿವಾಹವನ್ನು ಮಾಡಬೇಕಂತಕ್ಕಂಥ ತೀರ್ಮಾನವನ್ನು ನಾವು ತೊಗೊಂಡೀವಿ. ಅದ್ರ ಜೊತೆಗೆ ಪಂಚಕರ್ಮ ವಿದ್ಯೆ ಇರ್ಬೋದು, ಇದು ಆಯುರ್ವೇದ ಒಂದು ದವಾಖಾನೆಯನ್ನು ಇಲ್ಲಿ ಹುಟ್ಟು ಹಾಕಿ ಆ ಮೂಲಕ ಜನರಿಗೆ ಒಂದು ಆರೋಗ್ಯಕ್ಕೂ ಕೂಡ ಈ ಮಠ ಇನ್ನಷ್ಟು ಅವರಿಗೆ ಸಹಕಾರ ಆಗಬೇಕು, ಜನರಿಗೆ ಒಳ್ಳೆಯ ಧಾರ್ಮಿಕ ಮನೋಭಾವನೆ ಹುಟ್ಟಿಸ್ಬೇಕು ಅಂತಕ್ಕಂಥ ಅನೇಕ ಸಣ್ಣ ಸಣ್ಣ ಕನಸುಗಳು ಅವೆಲ್ಲ ಸಾಕಾರಗೊಳ್ಳಲಿಕ್ಕೆ ಭಕ್ತಾದಿಗಳ ಸಹಕಾರ, ಸುತ್ತಮುತ್ತಲಿರ್ತಕ್ಕಂಥ ಪರಿಸರ ಭಾಳ ಚೆನ್ನಾಗಿದೆ. ನಮ್ಮ ಸೇವೆಯನ್ನು ಮಾಡಬೇಕಾದ್ರೆ ಪೂಜಾ ನರ್ಸರಿ ಧರ್ಮೇಶ್ವರವರಾಗಲಿ, ಉಮೇಶ್ ಬೇರಗಂಡಿಯವರಾಗಲಿ, ಅಥವಾ ಶಿವಯ್ಯನವರಾಗಲಿ, ಈ ಸುತ್ತ ಪರಿಸರ ಇರ್ತಕ್ಕಂಥ ಎಲ್ಲ ಕುಟುಂಬದ ಒಂದು ಸಹಕಾರ ಅದು ಬಹಳಷ್ಟು ಎತ್ತರ ಮಟ್ಟಕ್ಕೆ ಒಯ್ಯಲಿಕ್ಕೆ ಅವರು ಕೂಡ ಕಾರಣ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಈ ಮಠದ ಪರಂಪರೆ 700 ವರ್ಷದ ಪರಂಪರೆ ಅಂತ ಹೇಳ್ತಾರೆ ಇತಿಹಾಸವನ್ನು ತೆಗೆದಾಗ. ಅದೇ ಹೇಳಿದ್ವಲ್ಲ, ಔಷಧಯುಕ್ತವಾಗಿರ್ತಕ್ಕಂಥ ಜಾಗ ಇದು. ಹಿಂದೆ ಆ ರುದ್ರಮ್ಮ ಒಂದು ಔಷಧಿಯ ಗುಣ ಇದೆ. ಯಾರು ಬಂದು ಇಲ್ಲಿ ನೀರನ್ನು ತೀರ್ಥವನ್ನಾಗಿ ಅದನ್ನು ಸ್ವೀಕಾರ ಮಾಡಿ ಸ್ನಾನ ಮಾಡಿ ಹೋಗ್ತಾರಲ್ಲ, ಅವರ ರೋಗ ರುಜಿಗಳು, ಅವರ ನಮ್ಮ ಒಂದು ಕಷ್ಟ ಕಾರ್ಪಣ್ಯಗಳು ದೂರ ಆಗ್ತಾವಂತಕ್ಕಂಥ ಪ್ರತೀತಿ ಕೂಡ ನಾವೆಲ್ಲ ಕಂಡುಕೊಂಡಿವಿ. ಈಗಾದರೂ ಕೂಡ ಸುತ್ತಮುತ್ತಲಿನ ಎಲ್ಲ ಎಷ್ಟು ದೂರದಾರ ಅವರೆಲ್ಲ ಏನಾದರೂ ದೋಷ ಆದ್ರೆ ಮನೆಯೊಳಗೆ ಅಥವಾ ಕಾರ್ಯದೊಳಗೆ ದೋಷ ಆದ್ರೆ ತೀರ್ಥ ಸ್ನಾನ ಅಂತ ಮಾಡಿ ಹೋಗ್ತಾರೆ, ತೀರ್ಥ ತೊಗೊಂಡು ಹೋಗ್ತಕ್ಕಂಥ ನಾವು ಕೂಡ ಇವತ್ತು ತೀರ್ಥ ಅವ್ರಿಗೆ ಕೊಡ್ತೀವಿ. ಇಂಥ ಒಂದು ಇತಿಹಾಸವನ್ನು ಉಳ್ಳಂಥ ಮಠ ಇದು ಇನ್ನಷ್ಟು ಬೆಳಕಾಗಬೇಕು. ರಂಭಾಪುರಿ ಜಗದರೊಳ ಶಾಖಾ ಇದೊಂದು ಬಾಳೆಹೊನ್ನೂರು ರಂಭಾಪುರಿ ಶಾಖಾ ಮಠ ಅವರು ಕೂಡ ನಮ್ಮನ್ನು ಇಲ್ಲಿ ನಿಯುಕ್ತಿಗೊಳಿಸಿ 2009ರಲ್ಲಿ ಭಾಳ ವಿಜೃಂಭಣೆಯನ್ನು ಪಟ್ಟಾಧಿಕಾರವನ್ನು ಮಾಡಿದರು. ಆ ಪಟ್ಟಾಧಿಕಾರ ಆವಾಗ ನಾವು ಕೊಟ್ಟ ಜವಾಬ್ದಾರಿಯನ್ನು ನಾವು ಹೊತ್ತು ಏನೇ ಕಷ್ಟ ನಿಭಾಯಿಸ್ಕೊಂಡು ಹೋಗ್ತೇವೆ ಅಂತ ತಿಳ್ಕೊಂಡು ಅವತ್ತು ಸಂಕಲ್ಪ ಮಾಡಿದ್ವಿ. ಇವತ್ತು ಕೂಡ ಸಮಾಜದ ಏನೇನೋ ಸಂತೋಷ ಆದರೂ ಕೂಡ ಮನುಷ್ಯನಿಗೆ ದುಃಖ ಆಗ್ತದೆ, ದುಃಖ ಆದರೂ ಬಹಳಷ್ಟು ದುಃಖ ಆದರೂ ದುಃಖ ಆಗ್ತದೆ. ಇದು ಸಂತೋಷದ ಕಂಬನಿ. ಮನುಷ್ಯನಿಗೆ ಭಾಳಷ್ಟು ಬೇಗನೆ ಈ ಮಠ ಇನ್ನಷ್ಟು ಭಾಳಷ್ಟು, ಈಗ ಮೊದಲು ಒಂದನೇ ಗೇರಿನಲ್ಲಿ ಇತ್ತು ನಮ್ಮ ಮಠ, ಈಗ ನಾವು ಟಾಪ್ ಗೇರಿನಲ್ಲಿ ನಮ್ಮ ಪ್ರಯಾಣ ಬೆಳೆದಿದೆ. ಅದಕ್ಕೆ ಕಾರಣ ಯಾರಂದ್ರೆ ನಿಮ್ಮೆಲ್ಲರ ಸಹಕಾರ. ನಮ್ಮಲ್ಲಿಯೂ ಕೂಡ ಅನೇಕ ದೋಷಗಳಿರ್ತಾವೆ. ಆ ದೋಷವನ್ನು ಪೂಜಾ ಜಪ ತಪ ಮಾಡೋದ್ರ ಮೂಲಕ ನಮ್ಮ ಸಂಕಲ್ಪಗಳನ್ನು ಸಿದ್ದೇಶ್ವರನ ಮುಂದೆ ಹಾಕೋದ್ರ ಮೂಲಕ ಈ ಭಾಗದ ಜನರಿಗೆ ನಮ್ಮ ತಪಸ್ಸಿನ ಧಾರೆ, ನಮ್ಮ ಶ್ರೇಯಸ್ಸಿನ ಧಾರೆ, ನಮ್ಮ ಒಟ್ಟು ಪರಿಶ್ರಮದ ಧಾರೆ ಅದು ನಿಮಗೆಲ್ಲರಿಗೂ ಫಲ ಆಗಿ ಲಭಿಸಲಿ ಅಂತಕ್ಕಂಥದ್ದು ವಿನಃ ಈ ಮಠ ಇನ್ನಷ್ಟು ಅಭಿವೃದ್ಧಿಗೊಳ್ಳಬೇಕು, ಎಲ್ಲ ರಂಗಗಳಲ್ಲಿಯೂ ಕೂಡ ಈ ಕ್ಷೇತ್ರ ಬೆಳಿಬೇಕಂತಕ್ಕಂಥ ಅಪೇಕ್ಷೆ ನಮ್ಮದಾಗಿದೆ. ಸಿದ್ದೇಶ್ವರನಿಗೆ ಬೇಕಾಗಿರ್ತಕ್ಕಂಥ ಏನು ಅಭಿಷೇಕಾದಿಗಳದಾವಲ್ಲ, ಶುದ್ಧೀಕರಣಕ್ಕೆ ಬೇಕಾಗಿರ್ತಕ್ಕಂಥದ್ದು ಎಲ್ಲವನ್ನು ನೊಣುವಿನಕೆರೆ ಸೋಮೇಕಟ್ಟೆ ನೊಣುವಿನಕೆರೆ ಸಂಸ್ಥಾನ ಹಿರೇಮಠದ ಶ್ರೀ ಕರಿಋಷಭ ರಾಜದೇಶಿಕೇಂದ್ರ ಶಿವಯೋಗಿ ಸ್ವಾಮಿಗಳ ನೇತೃತ್ವದಲ್ಲಿ ಈ ಸುತ್ತಮುತ್ತಲಿನ ವೈದಿಕ ಪರಂಪರೆ ಇರ್ತಕ್ಕಂಥ ನುರಿತ ಪುರೋಹಿತರಿಂದ ಮತ್ತು ದೇವಿ ಗುರುಕುಲದ ಸಾಧಕ ಸಾಧಕರಿಂದ ಅದನ್ನೆಲ್ಲ ಅವರ ಸಹಕಾರದೊಂದಿಗೆ ಅವತ್ತು ಪೂಜೆ, ಹೋಮ, ಹವನ, ಲೋಕಶಾಂತಿಗಾಗಿ ಮತ್ತು ಪರಿಸರವನ್ನು ಶುದ್ಧೀಕರಣ ಹೋಮ ಹವನಾದಿಗಳು ನಡೀತವೆ. ಮಾರನೇ ದಿವಸ ಬೆಳಗ್ಗೆ 2ನೇ ತಾರೀಕಿಗೆ ಪ್ರಾತಃ ಕಾಲದೊಳಗೆ ಮತ್ತೊಂದು ಸಲ ರುದ್ರಾಭಿಷೇಕ, ಅಲಂಕಾರ ಪೂಜೆ, ಮಂಗಳಾರತಿ, ಪೂರ್ಣಾವತಿ ಇದಾಗಿ ಜಗದ್ಗುರುಗಳವರ ಅಮೃತಹಸ್ತದಿಂದ, ರಂಭಾಪುರಿ ಜಗದ್ಗುರುಗಳವರ ಅಮೃತಹಸ್ತದಿಂದ ಕಳಸಾರೋಹಣ ಮತ್ತು ಎಲ್ಲರ ಶಿವಾಚಾರ್ಯ ಸ್ವಾಮೀಜಿಯವರ ಸಮ್ಮುಖದಲ್ಲಿ ಕಳಸಾರೋಹಣ ಆಗ್ತದೆ. 11 ಗಂಟೆಗೆ ಸರಿಯಾಗಿ ಧಾರ್ಮಿಕ ಸಭೆ, ಸ್ವಾಗತ, ಇವರೆಲ್ಲ ಸಮಿತಿಗಳನ್ನು ಮಾಡ್ಕೊಂಡಿದ್ವಿ ಅನೇಕ, ಅವರೆಲ್ಲ ವ್ಯವಸ್ಥೆಯನ್ನು ಮಾಡ್ತಾರೆ. ಅದ್ಧೂರಿಯಾಗಿ ಕಾರ್ಯಕ್ರಮ 11 ಗಂಟೆಗೆ ಧಾರ್ಮಿಕ ಜಾಗೃತಿ ಸಮಾರಂಭ ಏರ್ಪಡ್ತದೆ. ಅದಕ್ಕೆ ಈಗ ಇದರಲ್ಲಿ ಇರ್ತಕ್ಕಂಥ ನಮ್ಮ ರಾಜೇಗೌಡರು ಅದಕ್ಕೆ ಆ ಕಾರ್ಯಕ್ರಮದ ಉದ್ಘಾಟಕರು. ಅದರ ಸ್ವಾಗತವನ್ನು ನಮ್ಮ ಶಿವಶಂಕರ್ ಅವ್ರು ಮಾಡ್ತಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಲೋಕೇಶ್ ಅಣ್ಣ ಅವರು ಇರ್ತಾರೆ, ಮತ್ತು ಮೂಡಿಗೆರೆ ಪೂರ್ಣೇಶ್ ಮೂರ್ತಿಯವರು ಇರ್ತಾರೆ, ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ರಾಜಶೇಖರ್ ಅವರು ಇರ್ತಾರೆ, ಜೊತೆಗೆ ಅವರು ಇವರು ಆ ವೇದಿಕೆಯಲ್ಲಿರ್ತಾರೆ. ನಮ್ಮ ಕೆಳಗೂರು ಗೌಡರು ಮಗ ದೇವನಂದನ ಇರ್ತಾರೆ. ಕೆಳಗೂರು 3 ಜನ ನಮ್ಮ ತಮ್ಮಯ್ಯವರು, ನಯನ್ನ ಮೋಟಮ್ನವರು, CT ರವಿಯವರು, ಪ್ರಾಣೇಶ್ರವರು, ಅವರೆಲ್ಲ ರಾಜಕೀಯ ಮುತ್ಸದ್ದಿಗಳು ಏನು ಇದ್ರೊಳಗೆ ನಾವು ಅದನ್ನು ಮಾಡೀವಲ್ಲ, ಅವರೆಲ್ಲರೂ ಕೂಡ ಬರ್ತೀವಂತ ಒಪ್ಪಿದಾಗಿದೆ, ಬರ್ತಾರೆ.
ಎಲ್ಲರೂ ಬರೋಕ್ಕೆ ಹೇಳಿ. 2ನೇ ತಾರೀಕು. 2ನೇ ತಾರೀಕು ಎಲ್ಲರೂ ಬರಲಿ.
2ನೇ ತಾರೀಕಿಗೆ ತಾವು ಕೂಡ.